ಇದೀಗ ವಿಜಯಲಕ್ಷ್ಮಿ ಅವರಿಗೆ ಒಂದು ದೊಡ್ಡ ಆಘಾತ ಆಗಿದೆ ಅಂತ ಹೇಳ್ಬೋದು. ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ ಈ ಒಂದು ವಿಚಾರ, ಈ ರೀತಿಯ ಒಂದು ಸುದ್ದಿಗಳನ್ನ ತಿಳಿಸಪಡುತ್ತೆ ಅಂತ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇದಾಗಿರುತ್ತೆ, 7 ಜನರಿಗೂ ಕೂಡ ಕಂಪ್ಲೀಟ್ ಆಗಿ ಜಾಮೀನು ರದ್ದಾಗಿದೆ. ಇದೀಗ ಇಮಿಡಿಯೇಟ್ ಅವ್ರು ಜೈಲ್ಗೆ ಕೂಡ ಹೋಗ್ಬೇಕಾಗುತ್ತೆ. ಬಳ್ಳಾರಿ ಜೈಲಿಂದ ಬಂದಂತ, ರಿಲೀಸ್ ಆಗಿ ಬಂದಂತ, ಬೇಲ್ ಮೇಲೆಗೆ ಬಂದಂತ DBoss Darshan ಅವ್ರು ಮತ್ತೆ ಅದೇ ಈಗ ಬಳ್ಳಾರಿ ಜೈಲಿಗೆ ಹೋಗ್ಬೇಕು. ಸೊ ಅದಕ್ಕೆ ಜಾಮೀನು ರದ್ದಾಗಿರುವಂತ ಕಾರಣ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿರುವಂತ ಕಾರಣ ಅತಿ ಬೇಗನೆ ಕಳಿಸ್ಕೊಡ್ಬೇಕಾಗತ್ತೆ, ಸರೆಂಡರ್ ಆಗ್ಬೇಕಾಗುತ್ತೆ. DBoss ಅವರು ಬೆಂಗಳೂರಿನಲ್ಲಿ ಇಲ್ವಂತೆ, ಬಹುಶಃ ತಮಿಳುನಾಡು ಸೈಡ್ ಇರ್ಬೋದು ಅಂತ ಕೂಡ ಹೇಳ್ತಾರೆ. ನಾಳೆ ಅವರ ಒಂದು ಸಾಂಗ್ ಕೂಡ ರಿಲೀಸ್ ಆಗ್ಬೇಕಾಗುತ್ತೆ, ಇದ್ರೆ ನೆಮ್ಮದಿಯಾಗಿ ಇರಬೇಕು ಅಂತ. ಬಟ್ ಅದಕ್ಕೂ ಮುಂಚಿತವಾಗಿ ಇವತ್ತು ಆಗಸ್ಟ್ 14ನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ, A1 A2 ಸೇರಿದಂತೆ ಬೇರೆ ಬೇರೆ ಆರೋಪಿಗಳು ಇದೀಗ ಮತ್ತೊಮ್ಮೆ ಜೈಲಿಗೆ ಹೋಗ್ಬೇಕು. ಬೇಲ್ ರದ್ದಾಗಿದೆ. ಇವಾಗ ಹೋದ್ರೆ ಮತ್ತೆ ಇನ್ನೊಂದು 3ರಿಂದ 6 ತಿಂಗಳಾಗ್ಬೋದು ಮತ್ತೆ ಆಚೆ ಬರೋಕೆ. ನೋಡ್ಬೇಕು ಏನಾಗುತ್ತೆ ಅಂತ. ಸುಪ್ರೀಂ ಕೋರ್ಟ್ ಕಡಾಖಂಡಿತವಾಗಿಯೂ ಕೂಡ ಹೇಳಿದ್ದಾರೆ, ಹೈಕೋರ್ಟ್ ಕೊಟ್ಟಂತ ತೀರ್ಪು ಸರಿ ಇಲ್ಲ, ಅವರಿಗೆ VIP treatment ಎಲ್ಲ ಕೊಡಬಾರ್ದು, ಸಾಮಾನ್ಯರಂತೆ ಇರಬೇಕು, ದೊಡ್ಡವರು ಮೇಲು ಕೀಳು ಏನೂ ಕೂಡ ಇಲ್ಲ, ಜೈಲೊಳಗಡೆ ಎಲ್ಲರೂ ಕೂಡ ಒಂದೇನೆ, ರಾಜಾತಿಥ್ಯ ಎಲ್ಲ ಕೊಡಬಾರದು ಅಂತ ಮತ್ತೊಮ್ಮೆ ಆದೇಶವನ್ನು ಹೊರಡಿಸಿದ್ದಾರೆ. ಇದೀಗ ಸರೆಂಡರ್ ಮಾಡಬೇಕಾಗಿದೆ, ಸರೆಂಡರ್ ಆಗಬೇಕಾಗಿದೆ DBoss Darshan ಅವರು ಸೇರಿದಂತೆ ಇನ್ನಿತರು. ಪವಿತ್ರ ಅವರ ಗೌಡ ಮನೆಗೂ ಕೂಡ ಹೋಗಿ ಪೊಲೀಸರು ಅಲ್ಲೇ ಇದ್ದಾರೆ, ಅವರು ಕೂಡ ಸರೆಂಡರ್ ಆಗಬೇಕು. ಸೊ ಈ ರೀತಿ ವಿಜಯಲಕ್ಷ್ಮಿ ಅವರಿಗೆ ತಿಳಿದು ಬಹಳಷ್ಟು ನೋವು, ಬಹಳಷ್ಟು ಶಾಕ್ ಮತ್ತೆ ಕುಸಿದು.